ಕುಂಭರಾಶಿ. ಕುಂಭರಾಶಿಯಾಧಿಪತಿ ಶನಿ, ಶನಿ ಜೊತೆ ಗ್ರಹದಲ್ಲೇ ಅಂದರೆ ಆ ರಾಶಿಯಲ್ಲೇ ಇರೋದ್ರಿಂದ, ಕುಜಗ್ರಹ ಜೊತೆ ಇರೋದ್ರಿಂದ ಸ್ವಲ್ಪ ಬೇಗ ಟ್ರಿಗರ್ ಆಗಿಬಿಡ್ತಾರೆ. ಯಾರ್ಯಾರಂದರೆ, ಓ ನನಗೆ ಹೇಳಿದ್ರಾ, ಓ ಅವ್ರು ನನಗೆ ನನ್ನನ್ನು ಕ್ವಶನ್ ಮಾಡ್ತಾರಾ, ಆ ಥರ ಅನ್ಕೋಬೇಡಿ. ಹೇಳ್ತಾರೆ ದೊಡ್ಡವರು, ಹೇಳಿ ಸ್ವಲ್ಪ ರಿಲ್ಯಾಕ್ಸ್. ಯಾಕೆ ಅಂತಂದರೆ ಕುಜ ಮತ್ತು ಶನಿ ಒಟ್ಟಿಗೆ ರಾಶಿನಲ್ಲಿದ್ದಾಗ ಬೇಗ ಟ್ರಿಗರ್ ಆಗ್ತಾರೆ, ಇರಿಟೇಟ್ ಆಗ್ತಾರೆ. ಅವ್ರಿಗೆ ಐಸೋಲೇಷನ್ ಬೇಕು ಅನ್ಸುತ್ತೆ, ಅಯ್ಯೋ ಬಿಟ್ಬಿಟ್ಟು ಎಲ್ಲರೂ ಹೋಗೋಣಪ್ಪ ಅಂತ. ಅದು ಎಲ್ಲಿವರೆಗೂ ಹೋಗ್ತೀರಾ? ಓಡಬೇಡಿ, ಆರಾಮಾಗಿರಿ, ರಿಲ್ಯಾಕ್ಸ್ ಆಗಿರಿ. ಸ್ವಲ್ಪ ನಿಮ್ದೇನು ಸಮಸ್ಯೆ ಕುಂಭರಾಶಿ ಅಂದರೆ ಬೆಳಗ್ಗೆ ಬೇಗ ಎದ್ದೇಳೋಕ್ಕಾಗಲ್ಲ. ಯಾಕೆ? ಶನಿ ಮಂದಗತಿ, ಚಂದ್ರನ ಮೇಲೆ ಯಾವಾಗ ಪ್ರಭಾವ ಬೀರುತ್ತೋ ನಾರ್ಮಲಾಗಿ ನೋಡಿ, ಬೆಳಗ್ಗೆ ಬೇಗ ಎದ್ದೇಳೋಕ್ಕಾಗಲ್ಲ, ಆ್ಯಕ್ಟಿವ್ ಆಗಿರಲ್ಲ, ಬೇಗ ಡಿಸಿಷನ್ ತೊಗೊಳ್ಳಲ್ಲ, ಸರಿಯಾದ ಡಿಸಿಷನ್ ತೊಗೊಳ್ಳಲ್ಲ, ಡಿಸಿಷನ್ನೇ ತೊಗೊಳ್ಳಲ್ಲ ಫಸ್ಟ್ ಆಫ್ ಆಲ್. ಯಾಕೆ? ಬೇರೆ ಯಾರೋ ಇವ್ರಿಗೆ ಡಿಸಿಷನ್ ತೊಗೋಬೇಕು, ಅಟ್ಲೀಸ್ಟ್ ಅವ್ರು ಮಾತ್ರ ಕೇಳ್ತಾರಾ, ಅಲ್ಲೂ ಸ್ವಲ್ಪ ಕಿರಿಕಿರಿ. ಅದಕ್ಕೋಸ್ಕರ ಸಾಧ್ಯವಾದರೆ ನೀವು ಡಿಸೈಡ್ ಮಾಡಿ, ಇಲ್ಲ ಡಿಸೈಡ್ ಮಾಡಿದವರ ಮಾತಾರು ಕೇಳಿ ಕುಂಭರಾಶಿಯವರು. ಜೊತೆಗೆ ನಿಮಗೆ ಅಡ್ವಾಂಟೇಜ್ ಏನಪ್ಪ ಅಂದರೆ ನಿಮ್ಮ ಕುಟುಂಬದವರ ಸಪೋರ್ಟ್ ನಿಮಗಿರುತ್ತೆ, family support, social support, moral support ಅಂತಲ್ಲ, ಅದು ನಿಮ್ಗಿರೋದ್ರಿಂದ ನೀವು ಸೇಫ್ ಆಗಿದ್ದೀರಾ, ನೀವು ಯಾವುದಕ್ಕೂ ಭಯ ಪಡೋಂಗಿಲ್ಲ. ಬಟ್ ಯಾಕೆ ಭಯ ಪಡ್ತೀರಾ ಅಂದರೆ ಇದುವರೆಗೂ ಏನು ಸಾಧನೆ ಮಾಡಿಲ್ವಲ್ಲ, ಸಕ್ಸಸ್ ಸಕ್ಸಸ್ ಸಕ್ಸಸ್. ಜೀವನದಲ್ಲಿ survival is the greatest success. ನೀವು ಬದುಕಿದರೆ ಮುಂದೆ ಎಲ್ಲ ಯಶಸ್ಸು ಸಿಗುತ್ತೆ. ಈಗ ಸಾಡೆ ಸಾತಿ ಎಫೆಕ್ಟ್ ಇರೋದ್ರಿಂದ ಸರ್ವೈವಲ್ಗೆ ಗಮನ ಕೊಡಿ. ಊಟ, ವಸ್ತ್ರ ಇರೋದಕ್ಕೆ ನಿಮ್ಮಯಾಗ ಒಂದು ಕಡೆ ಜಾಗ ಇದೆಯಾ, ಅದು ನಿಮ್ಮ ಮನೆ ಆಗಿರ್ಬೋದು, ಬಾಡಿಗೆ ಮನೆ ಆಗಿರ್ಬೋದು, ಸ್ವಂತ ಮನೆ ಆಗಿ ಆಗಬೇಕು ಅಂತೇನಿಲ್ಲ. ಬಾಡಿಗೆ ಮನೆ, ಫ್ರೆಂಡ್ ಮನೆ, ರಿಲೇಟಿವ್ ಮನೆ, ಎಲ್ಲೋ ಒಂದು ಕಡೆ ನೆಮ್ಮದಿಯಾಗಿರಿ. Be active. ಏನು ಅಂತಂದರೆ ಸಿ ಕುಂಭರಾಶಿಯವರಿಗೆ ಆ್ಯಕ್ಟಿವ್ ಆಗಿದ್ದಷ್ಟು ನಿಮ್ಮ ಮೈಂಡ್ ಶಾರ್ಪ್ ಆಗ್ತಾ ಬರುತ್ತೆ, ನಿಮ್ಮ ಇಂಟೆಲೆಕ್ಟ್ ಈಗ ನಿಮ್ಮ ಟ್ಯಾಲೆಂಟನ್ನು ತೋರಿಸುವಂಥ ಟೈಮು. ನಿಮ್ಗೆ ಏನು ಬೇಕೋ ಅದನ್ನು ಪಡ್ಕೊಳ್ಳಿ, ಇಲ್ವಾ ಈ ಪಡ್ ಇರೋದ್ರಲ್ಲಿ ನೆಮ್ಮದಿಯಾಗಿರಿ ಅಷ್ಟೇ. ಎರಡೇ ಚಾಯ್ಸ್ ನಿಮಗಿರೋದು. ಸೊ ಕುಂಭರಾಶಿಯವ್ರಿಗೆ ಏನು ಯೋಚನೆ ಮಾಡೋಷ್ಟೇನಿಲ್ಲ, ನಿಮ್ಗೆ ಸ್ವಲ್ಪ ಮಾತಾಡೋದನ್ನು ಕಲೀರಿ. ಯಾಕೆಂದರೆ ಕುಂಭರಾಶಿಯವರು ತುಂಬ ಸೈಲೆಂಟಾಗಿ ಕ್ಯಾಲ್ಕುಲೇಷನ್ ಮಾಡ್ತಾರೆ. Be practical and be sensible, ಇಷ್ಟೇ ನಿಮಗೆ ಕೊಡುವಂಥ ಮಾರ್ಗದರ್ಶನ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.